ಯಾವಾಗಲೂ ಸಿಂಪಲ್ ಪ್ಯಾಂಟ್ ಶರ್ಟಲ್ಲಿ ಕಾಣಿಸ್ಕೊಳ್ಳೋ ಅರವಿಂದ ಕೇಜ್ರಿವಾಲ್ ಅವರು ವಾಸವಾಗಬೇಕಾದಂತಹ ಸಿಎಂ ಬಂಗಲೆಯ ರೆನೋವೇಷನ್ಗೆ ಖರ್ಚು ಮಾಡಿದ್ದು 33.66 ಕೋಟಿ. 96 ಲಕ್ಷದ ಕಿಟಕಿ ಕರ್ಟನ್ಗಳು, 18.5 ಲಕ್ಷದ ಜಿಮ್ ಎಕ್ವಿಪ್ಮೆಂಟ್ಗಳು, 39.8 ಲಕ್ಷದ ಕಿಚನ್ ಎಕ್ವಿಪ್ಮೆಂಟ್ಗಳು. ಇದೆಲ್ಲ ಅಂಬಾನಿ ಮನೇಲಿರುವಂಥದ್ದಲ್ಲ, ಅರಮನೆಯಲ್ಲಿರುವಂಥದ್ದು ಅಲ್ಲ. ಇದೆಲ್ಲ ಸಿಎಂ ಆದರೆ ದೊಡ್ಡ ಬಂಗ್ಲೆ ತಗೊಳ್ಳಲ್ಲ, ದೊಡ್ಡ ಕಾರಲ್ಲಿ ಓಡಾಡಲ್ಲ, ಸೆಕ್ಯೂರಿಟಿ ಕೂಡ ಬೇಕಾಗಲ್ಲ ಅಂತ ಹೇಳ್ತಿದ್ದಂತಹ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರ ಬಂಗಲೆಯ ಫರ್ನಿಚರ್ ಕಾಸ್ಟ್ಗಳು. ಇಡೀ ದೇಶ ಲಾಕ್ಡೌನ್ ಸುಳಿಯಲ್ಲಿ ಸಿಗಾಕೊಂಡು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರೆ ಆಗಿನ ಸಿಎಂ ಆಗಿದ್ದಂತಹ ಅರವಿಂದ ಕೇಜ್ರಿವಾಲ್ ಮಾತ್ರ ಟ್ಯಾಕ್ಸ್ ಪೇಯರ್ಸ್ ದುಡ್ಡನ್ನ ಈ ತರ ಫ್ಯಾನ್ಸಿ ಡೆಕೋರೇಷನ್ಗೆ ಬಳಸೋದ್ರಲ್ಲಿ ಬ್ಯುಸಿಯಾಗಿದ್ರು. ಹೌದು, ಯಾವಾಗಲೂ ಸಿಂಪಲ್ ಪ್ಯಾಂಟ್ ಶರ್ಟ್ ಅಲ್ಲಿ ಕಾಣಿಸ್ಕೊಳ್ಳೋ ಅರವಿಂದ ಕೇಜ್ರಿವಾಲ್ ಅವರು ಆಗ ಅವರು ವಾಸವಾಗಬೇಕಾದಂತಹ ಸಿಎಂ ಬಂಗಲೆಯ ರೆನೋವೇಷನ್ಗೆ ಖರ್ಚು ಮಾಡಿದ್ದಂತಹ ಹಣದ ರಿಪೋರ್ಟ್ CAG reveal ಮಾಡಿದೆ. ಎಸ್ಟಿಮೇಟೆಡ್ ಕಾಸ್ಟ್ 7 ಕೋಟಿಯಲ್ಲಿ ರೆಡಿಯಾಗಬೇಕಾದಂತಹ ಈ ಬಂಗಲೆಗೆ ಖರ್ಚು ಮಾಡಿದ್ದು 33.66 ಕೋಟಿ.
ಅಂದರೆ ಎಸ್ಟಿಮೇಟೆಡ್ ಕಾಸ್ಟ್ಗಿಂತ 4ರಿಂದ 5 ಪಟ್ಟು ಹೆಚ್ಚಿಗೆ ಅಮೌಂಟನ್ನು ಇದ್ರ ರಿನೋವೇಷನ್ಗೆ ಖರ್ಚು ಮಾಡಿದ್ದಾರೆ.
ಇದರಲ್ಲಿ ತುಂಬಾ ಹಣ ಅಕ್ರಮವಾಗಿ ಖರ್ಚು ಮಾಡಿದ್ದಾರೆ ಅನ್ನೋ ರಿಪೋರ್ಟ್ ಕೂಡ ಇದೆ. ಇನ್ನು ಇದರಲ್ಲಿ ಇರುವಂತಹ ಕಂಪ್ಲೀಟ್ ಫರ್ನಿಚರ್ ಡೀಟೇಲ್ಸ್ಗಳು ಇಲ್ಲಿದೆ. ಕಿಟಕಿ ಕರ್ಟನ್ ಬೆಲೆ 96 ಲಕ್ಷ, ಟಿವಿ ಕನ್ಸೋಲ್ 20 ಲಕ್ಷ, ಮಿನಿ ಬಾರ್ ಯೂನಿಟ್ ಬೆಲೆ 4.8 ಲಕ್ಷ, L shape sofa 6.4 lakh, gym and equipments 18.5 lakh, kitchen equipment 39.8 lakh, silk carpet 16.2 lakh, dining table 4.8 lakh. ಇಷ್ಟೇ ಅಲ್ಲ, CAG report ಪ್ರಕಾರ 3.3 ಲಕ್ಷ ಬೆಲೆಯ ಗೋಲ್ಡ್ ಆರ್ಟ್ ಪೀಸ್, ಇನ್ನ ಹಲವಾರು ಬೆಲೆ ಬಾಳುವಂತಹ ಫರ್ನಿಚರ್ಗಳು ಇದರಲ್ಲಿದ್ವು. ಈ ಎಲ್ಲಾ ಖರ್ಚುಗಳ ರಿಪೋರ್ಟ್ ಅನ್ನ ಆಡಿಟರಿ ಜರ್ನಲ್ ಆದಂತಹ ಗಿರೀಶ್ ಚಂದ್ರ ಮುರ್ಮು ಅವರು ತಮ್ಮ ರಿಪೋರ್ಟ್ ಅಲ್ಲಿ ರಿವೀಲ್ ಮಾಡಿದ್ದಾರೆ. ದಿಲ್ಲಿ ಸರ್ಕಾರ ಈ ರಿನೋವೇಷನ್ ನ ಯಾವುದೇ ಅಗತ್ಯ ಪೇಪರ್ಗಳನ್ನು ಕೂಡ ಸರಿಯಾಗಿ ಸಬ್ಮಿಟ್ ಮಾಡಿಲ್ಲ ಅನ್ನೋ ಆರೋಪ ಕೂಡ ಕೇಳಿಬರ್ತಾ ಇದೆ. ಕಳೆದ ಆಗಸ್ಟ್ನಲ್ಲಿ ಕೇಂದ್ರ ಲೋಕೋಪಯೋಗಿ ಇಲಾಖೆ ಈ ಬಿಲ್ಡಿಂಗ್ ರಿನೋವೇಷನ್ ನಲ್ಲಿ ಅಕ್ರಮ ನಡೆದಿದೆ ಅಂತ 3 ಅಧಿಕಾರಿಗಳನ್ನ ಸಸ್ಪೆಂಡ್ ಕೂಡ ಮಾಡಿತ್ತು. ಇನ್ನ ಮೋದಿ ಅವರು ಈ ದುಡ್ಡಲ್ಲಿ ಶೀಶ್ ಮಹಲ್ನೇ ಕಟ್ಟಿಸ್ಬೋದಿತ್ತು ಅಂತ ಕೇಜ್ರಿವಾಲ್ ಅವರಿಗೆ ಟಾಂಗ್ ಕೂಡ ಕೊಟ್ಟಿದ್ದಾರೆ.
दिल्ली पर आपदा लाने वाले ये झूठा आरोप लगाते हैं कि केंद्र सरकार उन्हें काम नहीं करने देती, केंद्र सरकार उन्हें पैसे नहीं देती। ये कितने बड़े झूठे हैं, इसका उदाहरण इनका शीश महल है। आज ही एक बड़े अखबार ने CAG report के आधार पर शीश महल पर हुए खर्च का खुलासा किया है।
ಇನ್ನು ಮೋದಿ ಅವರು ಲಕ್ಷ ರೂಪಾಯಿ ಬೆಲೆ ಬಾಳೋ ಕೋಟ್ ಹಾಕ್ತಾರೆ ಅಂತ ಹೇಳೋ ಜನಗಳು ಇಂತಹ ವಿಷಯಗಳಲ್ಲಿ ಯಾವತ್ತೂ ಧ್ವನಿ ಎತ್ತಲ್ಲ. ಕಾರಣ ಏನು ಅಂತ ನಿಮಗೆ ಗೊತ್ತಿದೆ.